ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ
ಪಾಲಿನ
ಒಳ ಮೀಸಲಾತಿ ಜಾರಿಗೆ ತರೋದ್ರಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ.
ನೆರಳು ಗುಡಿಸಲು ಕೌದಿಯ ಟೆಂಟಯ್ಯ, ಅಲೆಮಾರಿಗಳು ನಾವಯ್ಯ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಬಹಳ ವೈಜ್ಞಾನಿಕವಾಗಿ ಇತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ದುಡಿಯ ನೆರಳು ಗುಡಿಸಲು ಕೌದಿಯ ಟೆಂಟಯ್ಯ, ಅಲೆಮಾರಿಗಳು ನಾವಯ್ಯ. ಹಗಲು ರಾತ್ರಿ ಎನ್ನದೆ ಊರೂರು ತಿರುಗುವರಯ್ಯ, ಉಪವಾಸ ಇದ್ದೋರಯ್ಯ.
ಒಳ ಮೀಸಲಾತಿಯನ್ನ ಮೂರು ಭಾಗಗಳಲ್ಲಿ ವರ್ಗೀಕರಣ ಮಾಡಿ, ಒಂದನೇ
ಹಗಲು ರಾತ್ರಿ ಎನ್ನದೆ ಊರೂರು ತಿರುಗುವರಯ್ಯ, ಉಪವಾಸ ಇದ್ದೋರಯ್ಯ.
ಎ ಗುಂಪಿನಲ್ಲಿ ಮಾದಿಗ ಸಮುದಾಯದ ಇತರ ಸಮುದಾಯಗಳು ಸೇರಿದಂತೆ ಆರು ಪರ್ಸೆಂಟ್ ಮೀಸಲಾತಿಯನ್ನ, ಬಿ ಗುಂಪಿನಲ್ಲಿ
ಹರಿದ ಜೋಡಿ ಏಕಾತಾರಿ ತಂಬೂರಿ ತಾಳಯ್ಯ, ಅಲೆಮಾರಿ ಅಯ್ಯ. ಹರಿದ ಜೋಡಿ ಏಕಾತಾರಿ ತಂಬೂರಿ ತಾಳಯ್ಯ, ಅಲೆಮಾರಿ ಅಯ್ಯ.
ಮಾದಿಗ ಸಮುದಾಯ ವಲಯ ಸಮುದಾಯದ ಇತರ ಗುಂಪುಗಳು ಸೇರಿ ಆರು ಪರ್ಸೆಂಟ್ ಕೊಟ್ಟಿರ್ತಕ್ಕಂಥದ್ದು.
ಆಟ ಪಾಠ ಬಯಲಾಟ, ಆಟ ಪಾಠ ಬಯಲಾಟ, ಹಗಲು ವೇಷವಯ್ಯ, ರಾಮಾಯಣ ಭಾರತವಯ್ಯ.
ಮೂರನೇ ಗುಂಪಿನಲ್ಲಿ ಬಂಜಾರ, ಲಂಬಾಣಿ
ಆಟ ಪಾಠ ಬಯಲಾಟ, ಹಗಲು ವೇಷವಯ್ಯ.
ಮತ್ತೆ ಬೋವಿ, ಹಿಂದುಳಿದ ಪರಿಶಿಷ್ಟ ಜಾತಿ ಮಾನ್ಯ ಮುಖ್ಯಮಂತ್ರಿಗಳು
ರಾಜಗಡರಂಟಿಗೆ
ಸಂಬಂಧಪಟ್ಟ ಸಚಿವರು, ರಾಜ್ಯ ಸರ್ಕಾರ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಾನು ಸ್ವಾಗತ ಮಾಡ್ತೇನೆ.
ನಮಗಿಲ್ಲ.
ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯ ಏನು ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈ ಕೂಡಲೇ ನೀವು ನೀವು ಕ್ರಮನ ತೆಗೆದುಕೊಳ್ಬೇಕು ಅಂತಕ್ಕಂಥ ತೀರ್ಪನ್ನು ಕೊಟ್ಟು ಆದೇಶವನ್ನು ಮಾಡಿರ್ತಕ್ಕಂಥ.
ಹಾಡಿದ್ದು ರಾತ್ರಿಯೆಲ್ಲ ಕತೆ ಹೇಳಿದ್ದು ನಾವಯ್ಯ. ಹಗಲಿನಲ್ಲಿ